ನೀರಿಲ್ಲ ನೀರಿಲ್ಲ, ಯಾವ ಏರಿಯಾದಲ್ಲಿ ನೋಡಿದ್ರೂ ಇದೇ ಸಮಸ್ಯೆ. ವಾಟರ್ ಪ್ರಾಬ್ಲಂ ಹೋಟೆಲ್ಗಳನ್ನೂ ಬಿಟ್ಟಿಲ್ಲ. ಹೀಗಾಗಿ ಹೋಟೆಲ್ ಮಾಲೀಕರು ನಯಾ ಪ್ಲಾನ್ ಕಂಡುಕೊಂಡಿದ್ದಾರೆ. ಅದೇನು ಅಂತ ತೋರಿಸ್ತೀವಿ ನೋಡಿ.
ಇದರಿಂದ ಅಡ್ವಾಂಟೇಜ್ ಏನು ಗೊತ್ತಾ? ಕ್ಲೀನ್ಲಿ ಕ್ಲೀನ್ಲಿ ಸಿಗ್ತಾ ಇದೆ. ಆಫ್ಕೋರ್ಸ್ ನೀರು ಸೇವ್ ಆಗ್ತಾ ಇದೆ. It's a great initiative from them.
ನೀರಿನ ಸಮಸ್ಯೆ ಜನರ ಜೀವನ ಶೈಲಿಯನ್ನೇ ಬದಲಿಸ್ತಿದೆ. ಹೋಟೆಲ್ಗಳಲ್ಲಿ ನೀರಿನ ಜಗ್, ಗ್ಲಾಸ್ ಹೋಯ್ತು. ಈಗ ಸ್ಟೀಲ್ ತಟ್ಟೆ, ಪ್ಲೇಟ್ಗಳಿಗೂ ಗುಡ್ ಬೈ ಹೇಳ್ತಿದ್ದಾರೆ. ರಾಜಧಾನಿಯ ಹೋಟೆಲ್ಗಳಿಗೂ ಜಲಕಂಟಕ. ಪೇಪರ್, ಅಡಕೆ ಪ್ಲೇಟ್ಗಳಲ್ಲೇ ತಿಂಡಿ, ಊಟ. ನಗರದಲ್ಲಿ ನೀರಿನ ಬವಣೆ ದಿನದಿನಕ್ಕೂ ಹೆಚ್ಚಾಗ್ತಿದೆ. ಹೋಟೆಲ್ಗಳಿಗೆ ಇದರಿಂದ ಪೀಕಲಾಟ ಶುರುವಾಗಿದೆ. ನೀರಿನ ಸಮಸ್ಯೆಯಿಂದ ಪಾರಾಗಲು ಹೋಟೆಲ್ಗಳಲ್ಲಿ ಕುಡಿಯುವ ನೀರಿನ ಜಗ್, ಗ್ಲಾಸ್ಗಳಿಗೆ ಬಾಯ್ ಬಾಯ್ ಹೇಳಿದ್ರು. ಇದೀಗ ಸ್ಟೀಲ್ ತಟ್ಟೆ, ಪ್ಲೇಟ್ಗಳನ್ನು ಮೂಲೆಗೆ ಎಸೆದಿದ್ದಾರೆ. ನೀರಿನ ಸಮಸ್ಯೆಯಿಂದ ಸ್ಟೀಲ್ ತಟ್ಟೆ, ಪ್ಲೇಟ್ಗಳ ಬದಲು ಪೇಪರ್ ಪ್ಲೇಟ್, ಅಡಕೆ ತಟ್ಟೆಗಳನ್ನ ಬಳಸ್ತಿದ್ದಾರೆ. ಗ್ರಾಹಕರಿಗೆ ಪೇಪರ್ ಪ್ಲೇಟ್ನಲ್ಲಿ ತಿಂಡಿ, ಊಟ ಸರ್ವ್ ಮಾಡ್ತಿದ್ದಾರೆ. ಸ್ಟೀಲ್ ತಟ್ಟೆಗಳನ್ನ ಬಳಸಿದ್ರೆ ಕ್ಲೀನ್ ಮಾಡೋಕೆ ಹೆಚ್ಚು ನೀರು ವೇಸ್ಟ್ ಆಗುತ್ತೆ ಅಂತ ಈ ನಿರ್ಧಾರಕ್ಕೆ ಬಂದಿದ್ದಾರೆ.
ಪ್ಲ್ಯಾನ್ ಈಗ ನಮಗೆ ಆಲ್ರೆಡಿ ಈಗ ಪ್ಲೇಟು ವಾಶ್ ಮಾಡೋದು, ವಾಶ್ ಮಾಡ್ಲಿಕ್ಕೆ ಜನ ನೀರು ಜಾಸ್ತಿ ಬೇಕು, ಇದೆಲ್ಲ ಸಮಸ್ಯೆ ಇದೆ. ನಾವು ಪ್ಲೇಟಿಗೂ ಅದಕ್ಕೂ ಬಾಳೆಲೆ ಹಾಕೇ ಕೊಡ್ತಾ ಇದ್ದೀವಿ.
ಇನ್ನು ಇದೇ ತಿಂಗಳ ಇಪ್ಪತ್ತೆರಡರಿಂದ ಶುರುವಾಗ್ತಿರೋ ಐಪಿಎಲ್ಗೂ ಜಲಕ್ಷಾಮ ತಟ್ಟಿದೆ. ಚಿನ್ನಸ್ವಾಮಿ ಅಂಗಳದಲ್ಲಿ ಪಂದ್ಯ ನಡೆದ್ರೆ ಲಕ್ಷಾಂತರ ಲೀಟರ್ ನೀರು ಬೇಕು. ಹೀಗಾಗಿ ಬೆಂಗಳೂರಿನ ಪಂದ್ಯಗಳನ್ನ ಸ್ಥಳಾಂತರಿಸುವಂತೆ ಜನರು ಆಗ್ರಹಿಸಿದ್ದಾರೆ.
ಮೊದಲೇ ಬರಗಾಲ ಥರ ಆಗಿದೆ, ಅಂಥದ್ರಲ್ಲಿ ನೀರಿಗೆ ಬರ ಇರೋ ಟೈಮಲ್ಲಿ ಈ I P L ಮ್ಯಾಚ್ಗಳನ್ನ ಮಾಡಿ ಮಾಡೋದ್ರಿಂದ ಎಷ್ಟು ಸರಿ ಅಂತ ನಮ್ಮ ಪ್ರಶ್ನೆ. ಅಲ್ಲ, ಈಗ ಅವರು ಏನೋ ರಿಪೋರ್ಟ್ ಏನು ಬರ್ತದೆ ಅದು ನೋಡಿ ನೋಡಿ ಇದಾಗಿಲ್ಲ ಅಂತಂದರೆ ಬೇರೆ ಕಡೆ ಮಾಡಲಿ, ಏನು ತೊಂದರೆ ಇಲ್ಲ. ಬೇರೆ ಕಡೆ ನೀರು ಚೆನ್ನಾಗಿರೋ ಜಾಗದಲ್ಲಿ, ನೀರು ಸಫಿಷಿಯೆಂಟು ಸಪ್ಲೈ ಆಗೋ ಜಾಗದಲ್ಲಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಇದೇ ವಿಷಯವಾಗಿ ಜಲಮಂಡಳಿ ಅಧ್ಯಕ್ಷರನ್ನ ಕೇಳಿದ್ರೆ ಕ್ರೀಡಾಂಗಣದ ಅಧಿಕಾರಿಗಳ ಜೊತೆ ಸಭೆ ಮಾಡ್ತೀವಿ, ಯಾವ ನೀರು ಎಷ್ಟು ಬಳಸಬೇಕು ಅನ್ನೋ ಬಗ್ಗೆ ನಿರ್ಧಾರ ತೆಗೆದುಕೊಳ್ತೀವಿ ಅಂತಾರೆ.
ಈಗ ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ I P L ಅವರ ಸಂಸ್ಥೆಯವರನ್ನು ಕರೆದು ನಾವು ಮಾತಾಡ್ತೀವಿ. ಈ ಯಾವ ಯಾವ ರೀತಿ ಅವರು ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಇದರಿಂದ ಜನರಿಗೆ ಕುಡಿಯುವ ನೀರಿಗೆ ತೊಂದರೆ ಆಗುತ್ತಾ ಅಥವಾ ಫ್ಲೋಟಿಂಗ್ ಪಾಪ್ಯುಲೇಷನ್ಸ್ಗೆ ಯಾವ ರೀತಿ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಂಡಿದ್ದಾರೆ, ಇದೆಲ್ಲ ಪರಿಶೀಲನೆ ಮಾಡಿಕೊಂಡು ಸರ್ಕಾರ ಹಂತದಲ್ಲಿ ನಾವು ಚರ್ಚೆ ಮಾಡಿ ತೆಗೆದುಕೊಳ್ತೀವಿ.
ಅದೇನೇ ಇರಲಿ, ಜಲಕ್ಷಾಮಕ್ಕೆ ನಗರದ ಜನ ವಿಲವಿಲ ಅಂತಿದ್ದಾರೆ. ಸರ್ಕಾರ ನೀರಿನ ಸಮಸ್ಯೆ ನೀಗಿಸಲು ಕ್ರಮ ಕೈಗೊಳ್ಳಲೇಬೇಕಿದೆ. ವಿನಯ್ ಕುಮಾರ್ ಜೊತೆ ವಿನಾಯಕ್ ಗುರು, ಟಿವಿ ನೈನ್, ಬೆಂಗಳೂರು.